ಆತ್ಮೀಯ ಸ್ಪರ್ಧಾ ಮಿತ್ರರಿಗೆ ಅಸ್ತ್ರ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮುಂಬರುವ SDA, FDA, PC, PSI, railway, SSC, GD ಹಾಗೂ ಇತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹುಮುಖ್ಯವಾಗಿ ಕೇಳಲಾಗುವಂತಹ ಜಿಯೋಗ್ರಫಿ ವಿಭಾಗದ ಭಾರತ ನದಿ ವ್ಯವಸ್ಥೆ ಮೇಲಿನ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ನಾವು ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಅದರಲ್ಲಿ ನಾವು ಮೊದಲನೇ ಪ್ರಶ್ನೆಯನ್ನು ಗಮನಿಸಿದಾಗ, ಭಾರತದ ಅತಿ ಉದ್ದದ ನದಿ ಯಾವುದು? ಭಾರತದ ಅತಿ ಉದ್ದದ ನದಿ ಯಾವುದು? ಸೊ ಅದರ ಮೊದಲನೇ option Godavari, option B Ganga, option C Brahmaputra, option D Krishna. So Bharat ಅತಿ ಉದ್ದವಾದ ನದಿ ಯಾವುದಂದ್ರೆ ಇಲ್ಲಿ ಗಂಗಾ ನದಿ ಆಗುತ್ತೆ. ಗಂಗಾ ನದಿಯು ಸುಮಾರು 2400ಕ್ಕೂ ಹೆಚ್ಚು ಕಿಲೋಮೀಟರ್ ಹರಿದು ಮುಂದೆ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಮುಂದಿನ ಪ್ರಶ್ನೆ, ಬ್ರಹ್ಮಪುತ್ರ ನದಿ ಭಾರತದ ಯಾವ ರಾಜ್ಯದಲ್ಲಿ ಪ್ರವೇಶಿಸುತ್ತದೆ? ಬ್ರಹ್ಮಪುತ್ರ ನದಿಯು ಭಾರತದ ಯಾವ ರಾಜ್ಯದಲ್ಲಿ ಪ್ರವೇಶಿಸುತ್ತದೆ? Option A Arunachal Pradesh, option B Assam, option C Sikkim, option D Manipur. So Brahmaputra ನದಿಯು ಭಾರತದ ಅರುಣಾಚಲ ಪ್ರದೇಶ ಮೂಲಕ ಭಾರತವನ್ನು ಪ್ರವೇಶ ಮಾಡುತ್ತೆ. ನರ್ಮದಾ ನದಿ ಯಾವ ಸಮುದ್ರಕ್ಕೆ ಸೇರುತ್ತೆ? ನರ್ಮದಾ ನದಿ ಯಾವ ಸಮುದ್ರಕ್ಕೆ ಸೇರುತ್ತೆ? ಆಪ್ಷನ್ ಎ ಅರಬ್ಬಿ ಸಮುದ್ರ, ಆಪ್ಷನ್ ಬಿ ಬಂಗಾಳ ಕೊಲ್ಲಿ, ಆಪ್ಷನ್ ಸಿ ಅಂಡಮಾನ್ ಸಮುದ್ರ, ಆಪ್ಷನ್ ಡಿ ಲಕ್ಷದ್ವೀಪ. ಸೊ ನರ್ಮದಾ ನದಿಯು ಪಶ್ಚಿಮವಾಗಿ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಇಳಿಜಾರು ನದಿಗಳಲ್ಲಿ ಪ್ರಮುಖವಾದ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, option B Brahmaputra, option C Narmada, option D Yamuna. So Bharat ಇಳಿಜಾರಿನ ನದಿಗಳಲ್ಲಿ ಪ್ರಮುಖವಾದಂತಹ ನದಿ ನರ್ಮದಾ ನದಿಯಾಗಿದೆ. ಮುಂದಿನ ಪ್ರಶ್ನೆ, ಗಂಗಾ ನದಿಯ ಮುಖ್ಯ ಉಪನದಿ ಯಾವುದು? ಗಂಗಾ ನದಿಯ ಮುಖ್ಯ ಉಪನದಿ ಯಾವುದು? ಆಪ್ಷನ್ ಎ ಯಮುನಾ ನದಿ, option B Kaveri, option C Tapti, option D Krishna. So Ganga ನದಿಯ ಬಹುಮುಖ್ಯ ಉಪನದಿ ಯಮುನಾ ನದಿಯಾಗಿದೆ. ಗಂಗಾ ನದಿಯ ಬಹುಮುಖ್ಯ ಉಪನದಿ ಯಮುನಾ ನದಿಯಾಗಿದೆ. ಕಾವೇರಿ ನದಿ ಮುಖ್ಯವಾಗಿ ಯಾವ ರಾಜ್ಯಗಳಲ್ಲಿ ಹರಿದಾಡುತ್ತೆ? ಕಾವೇರಿ ನದಿ ಮುಖ್ಯವಾಗಿ ಯಾವ ರಾಜ್ಯಗಳಲ್ಲಿ ಹರಿದಾಡುತ್ತೆ? ಕಾವೇರಿ ನದಿ ಮುಖ್ಯವಾಗಿ ಕರ್ನಾಟಕ ಮತ್ತು ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿ ರಾಜ್ಯಗಳ ಮೂಲಕ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ.
ಮತ್ತೊಮ್ಮೆ, ಕಾವೇರಿ ನದಿ ಮುಖ್ಯವಾಗಿ ಯಾವ ರಾಜ್ಯಗಳಲ್ಲಿ ಹರಿದಾಡುತ್ತೆ? ಕಾವೇರಿ ನದಿ ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು, ಕೇರಳ ಮತ್ತು ಪಾಂಡಿಚೇರಿಗಳ ಮೂಲಕ ಬಂಗಾಳ ಕೊಲ್ಲಿಯನ್ನು ಸೇರುತ್ತೆ. ಕೃಷ್ಣಾ ನದಿಯ ಉಗಮ ಸ್ಥಳ ಯಾವುದು? ಕೃಷ್ಣಾ ನದಿಯ ಉಗಮ ಸ್ಥಳ ಯಾವುದು? ಬ್ರಹ್ಮಗೀಶ್ವರ, ತ್ರಯಂಬಕೇಶ್ವರ, ಮಹಾಬಲೇಶ್ವರ, ಶೃಂಗೇರಿ. ಬ್ರಹ್ಮಗಿರಿ, ತ್ರಯಂಬಕೇಶ್ವರ, ಮಹಾಬಲೇಶ್ವರ, ಶೃಂಗೇರಿ. ಸೊ ಕೃಷ್ಣಾ ನದಿಯ ಉಗಮವಾಗುವ ಸ್ಥಳ ಮಹಾರಾಷ್ಟ್ರದ ಮಹಾಬಲೇಶ್ವರ. ಯಮುನಾ ನದಿ ಯಾವ ನದಿಗೆ ಸೇರುತ್ತೆ? ಸೊ ಯಮುನಾ ನದಿ ಗಂಗಾ ನದಿಯನ್ನು ಸೇರುತ್ತೆ. ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತದೆ. ನರ್ಮದಾ ನದಿ ಯಾವ ಸಮುದ್ರದಲ್ಲಿ ಸೇರುತ್ತದೆ? ನರ್ಮದಾ ನದಿ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಯಮುನಾ ನದಿಯ ಮೂಲ ಯಾವುದು? ಯಮುನಾ ನದಿಯ ಮೂಲ ಯಮುನೋತ್ರಿ. ಗಂಗಾ ನದಿ ತನ್ನ ಡೆಲ್ಟಾವನ್ನು ಎಲ್ಲಿ ರಚಿಸುತ್ತದೆ? ಗಂಗಾ ನದಿಯು ಭಾರತದ ಅತಿ ಉದ್ದವಾದ ನದಿಯಾಗಿದ್ದು ಸುಮಾರು 2004 ಹೆಚ್ಚು ಕಿಲೋಮೀಟರ್ನ ಹರಿದು ಪಶ್ಚಿಮ ಬಂಗಾಳದ ಬಳಿ ನದಿ ಬುಕಾಜಿ ಭೂಮಿಯನ್ನು ಸೃಷ್ಟಿಸುತ್ತದೆ. ಅದನ್ನು ನಾವು ಸುಂದರ್ಬನ್ಸ್ ಅಂತ ಕರಿಬೋದು. ಸೊ ಗಂಗಾ ನದಿಯು ತನ್ನ ಡೆಲ್ಟಾವನ್ನು ಸುಂದರ್ಬನ್ ಎಂಬಲ್ಲಿ ನಿರ್ಮಾಣ ಮಾಡುತ್ತೆ. ಕೆಳಗಿನ ಯಾವ ನದಿಯು ಪಶ್ಚಿಮ ದಿಕ್ಕಿಗೆ ಹರಿಯುತ್ತದೆ? ಕೆಳಗಿನ ಯಾವ ನದಿಯು ಪಶ್ಚಿಮ ದಿಕ್ಕಿಗೆ ಹರಿಯುತ್ತದೆ? Option A Ganga, option B Brahmaputra, option C Narmada, option D Godavari. ಕೆಳಗಿನ ನರ್ಮದಾ ನದಿಯು ಪಶ್ಚಿಮ ದಿಕ್ಕಿಗೆ ಹರಿಯುವ ನದಿಯಾಗಿದೆ. ದಕ್ಷಿಣ ಭಾರತ ಗಂಗಾ ನದಿ ಎಂದು ಯಾವ ನದಿಗೆ ಕರೆಯಲಾಗುತ್ತದೆ? ದಕ್ಷಿಣ ಭಾರತದ ಗಂಗಾ ನದಿ ಎಂದು ಗೋದಾವರಿ ನದಿಯನ್ನು ಕರೆಯಲಾಗುತ್ತದೆ. ಗೋದಾವರಿ ನದಿಗೆ ಹೆಸರಾಗಿರುವ ಇನ್ನೊಂದು ಹೆಸರು ಯಾವುದು? ಗೋದಾವರಿ ನದಿಗೆ ಹೆಸರಾಗಿರುವ ಇನ್ನೊಂದು ಹೆಸರು ದಕ್ಷಿಣದ ಗಂಗಾ. ನರ್ಮದಾ ಮತ್ತು ತಪತಿ ನದಿಗಳು ಯಾವ ದಿಕ್ಕಿಗೆ ಹರಿಯುತ್ತವೆ? ನರ್ಮದಾ ಮತ್ತು ತಪತಿ ನದಿಗಳು ಪಶ್ಚಿಮ ದಿಕ್ಕಿಗೆ ಹರಿಯುತ್ತವೆ. ಯಮುನಾ ನದಿಯ ಉಗಮ ಸ್ಥಳ ಎಲ್ಲಿ? ಯಮುನಾ ನದಿಯ ಉಗಮ ಸ್ಥಳ ಯಮುನೋತ್ರಿ. ಗಂಗಾ ಮತ್ತು ಯಮುನಾ ನದಿಗಳು ಎಲ್ಲಿ ಸಂಗಮವಾಗುತ್ತವೆ? ಗಂಗಾ ಮತ್ತು ಯಮುನಾ ನದಿಗಳು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಎಂಬಲ್ಲಿ ಸಂಗಮವಾಗುತ್ತವೆ. ತಾಪಿ ನದಿ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಹರಿದಾಡುತ್ತದೆ? ತಾಪಿ ನದಿ ಮುಖ್ಯವಾಗಿ ಮಧ್ಯಪ್ರದೇಶದಲ್ಲಿ ಹರಿದಾಡುತ್ತೆ.
ಸೊ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಸೊ ಇಲ್ಲಿವರೆಗೆ ನಾವು ಮಾಡಿದಂತಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ತಮಗೆ ಉಪಯುಕ್ತವಾಗಬಹುದು ಅಂತ ತಿಳ್ಕೊಳ್ತಾ ಸೊ ಈ ಸೆಷನನ್ನು ಮುಗಿಸ್ತಾ ಇದ್ದೀವಿ. ಸೊ ದಯವಿಟ್ಟು ಯಾರಾದರೂ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರ್ ಮಾಡಿ.